ಕೊಬ್ಬ ನೀನು ತಿಂದು ತಿಂದು ಹಾಂ ಅವನ ಜೊತೆಗೆ ಸೇರ್ಬೇಡ ಸೇರ್ಬೇಡ ಸಿದಿಗ್ರು ಅವ್ನು ಹೇಳ್ಕೊಂಡಗ ಅಂತ ಹೇಳ್ತಾನೆ, ಅವನ ಜೊತೆಗೆ ಆಟ ಆಡ್ಕೋತಾನೆ.
ಅವನು ನನ್ನ ಫ್ರೆಂಡ್, ನಾನು ಅವನ ಜೊತೆಗೆ ಆಡೋದು. ಅವನು ನಾನು ಚಟ್ಟಿ ದೋಸ್ತುಲು.
ಹ್ಞೂ, ನ್ಯಾಯವಾಗಿ ಚಡ್ಡಿ ಹಾಕೊಳಕ್ ಬರ್ದಿದ್ರು ಚಡ್ಡಿ ದೋಸ್ತಗಳು ಇವು, ಸಾತ್ವಿಲ್ಲ. ಅನ್ಯಾಯವಾಗಿ ಇಕ್ಕೊಂಬಿಟ್ರಲ್ಲ ನಿಮ್ಮ ಎದೆ ಮೇಲೆ ಉಲ್ಲಾಮ್ನ. ಯಾರು ಕೊಡ್ತಾರೆ ಇವಾಗ ದುಡ್ಡಿಗೆ ನಿಂಕ? ಇಷ್ಟುದ್ದ ಇಲ್ಲ, ಅವಾಗ ಬೇರೆ ಊರಿಗೆ ಹೋಗ್ತೀನಿ ಅಂತೀಯ? ತೆಗೆದುಕೊಟ್ಟ ಹೆಂಗಿರ್ಬೇಕಾ?
ನಾನು ಭಾರತ ಬಿಟ್ಟು ಬೇರೆ ಜೊತೆಗೆ ಓದ್ತೀನಿ.
ಹೋಗ್ಬಿಡ ಹೋಗ್ಬಿಡು, ಬರೇ ಬೇಡ. ಹ್ಞೂ ಹೋಗ್ಬಿಡು. ಏ ಮುರಳಿ,
ಅಮ್ಮ
ಏನ್ చేస్ತೀವಿ ತೀಟ್ಲ?
నేనేమి చేయలేనమ్మా, చూడమ్మ ఎత్తులు తొట్టిందన్నే. నేను వెళ్ళిపోతాను పో ఊరికి, ఎక్కడికైనా వెళ్ళిపోతాను నేను. ఈత ఉండాలి, అది అబ్బుతూట్లో కొత్త అంటుంది నన్ను.
ಯಾಲವ ಕೊಟ್ಟಿಂದಿ? ಲೇ ಇಲ್ಲಿತ್ತಲ್ಲ ಉಮ್ ಉಲ್ಲಾಮೆ, ಅದಕ್ಕೆ ಬೆಂಕಿ ಲೇ ನೋಡಿ ಎಂತ ಕೆಲಸ ಮಾಡವ್ರೆ ಪೂಜಾ.
పూజ కాదులే దెయ్య నోజా.
ಯಾವ್ದೋ ಒಂದು ನೋಡಿದೆ ಉಲ್ಲಾಮಿಕ ಬೆಂಕಿ ಕಿರೋದು ಎಲ್ಲಿಂದ ತಾನೆ ನಾನು? ಅವನೇ ಮಂಪ ಮುರಳಿ. ಅವು ఎట్లా పని చేస్తురా ఇప్పుడు? ಅದನ್ನ తీసుకోనికి డబ్బు లేదా? డబ్బులు లేదు కదా మా దగ్గర.
వాడు ఇస్తాడంటమ్మా, వాడు ఇస్తాడంట కాసులు చెప్పా. వాళ్ళ చెప్పే నాకు కాసులు ఇస్తాను అని.
కాదు, అగ్గి పెట్టొచ్చునా చెప్పు నువ్వే.
ఏమో ఇట్లా అయిపోయిందిలే అమ్మా, ఏం చేసుకుంటుంది? నేను నేను కావాలని పెట్టమా? లేదు, వాడు బాను వాడు వచ్చిందే, నేను వాడు ఆటలాడుకుంటూ ఉంటే పడేసమ్మా. అగ్గి పడేసా. ఏం చేసే కైలదులే అమ్మా.
ಏನು ಮಾಡೋದು ಹೇಳು? ಮೂರು ಕಾಸು ಆರು ಕಾಸು ಕೂಡಿಕೆ ಇರ್ಲಿ ಅಂತ ಅನ್ಬಿಟ್ಟು ನಾನು ತಕೊಂಬಂದು ಮನೆ ಹತ್ರ ಇಕ್ಕಿದ್ರೆ ಬೆಂಕಿ ಕೂಲ್ಸವ್ರೆ.
దెయ్య ఊరికే ఉందా? కాసులు ఇస్తాడంట, ఊరికే ఉందా?
ಯಾರ ಕೊಡೋದು ಕಾಸುಗಳು? ಯಾರು ಕೊಡೋದು ಹೇಳ ಕಾಸುಗಳು? ನನ್ನ ಸತಿ ಏನೋ ಅವನ ಜೊತೆಗೆ ಆಡ್ಕೊಳಕ್ ಹೋಗ್ಬೇಕು. ಈಗ ತೋಲ್ ತೆಗೆದು ಡೋಲ್ಕ್ ಹಾಕ್ತೀನಿ.
చూడమ్మా ఎట్లా మాట్లాడుతా ఉంది అవ్వ. నాకు వాడు పెంట కదమ్మా, నేను వాసర్లోనే ఆటలాడుతుంది. ఏమి ఎట్లా మాట్లాడుతుంది చూడే.
కాదప్ప, ఆడుకో ఎవరు వద్దండ్రి, నువ్వు ఇట్లా చేసిన తప్పు కదా.
ఏమో ఇట్లా అయిపోయిందిలే అమ్మా, ఇంకేం చేసుకొస్తుంది?
ಜಯಮ್ಮ, ವಾಮಕೇನ ಬೆಂಕಿ ಕುಟ್ಟಂತಲ್ಲಮ್ಮ ಹುಡುಗರು.
ಶಾನ್ ಬಗ್ರೆ, ಹ್ಞೂ ಶಾನ್ ಬಗ್ರೆ, ಎಂತ ಕೆಲಸ ಮಾಡೋರೆ? ನಾನು ಆರು ಕಾಸು ಮೂರು ಕಾಸು ಕೂಡಿಕೊಂಡು ಹಾಂ ಹೂವು ಉಳ್ದು ಇದು ಮಾಡಿದ್ನಿ, ಅದಕ್ಕೆ ಬೆಂಕಿ ಬಿಟ್ಟವ್ರು. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ.
ಎಲ್ಲ ನೋಡ್ಕೊಂಡು ಹೇಳಮ್ಮ, ಈ ಕಿತ ಮಾಡಿ ಮೇಲೆ ಎಲ್ಲ ನಿಕ್ಬಿಡಮ್ಮ. ಏನು ಮಾಡೋಕ್ಕಾಗ್ತದ ಮಕ್ಕಳು ಸಿದ್ಗುಲು. ಈಗ ಕಾಸು ಕೊಡ್ತೀನಿ, ಬೇರೆ ಎಲ್ಲನೂ ತಕ. ಹತ್ತು ಸಾವಿರ ರೂಪಾಯಿ ಇದೆ, ತಕಮ್ಮ.
ನಿಮ್ಮಿಂದ ಉಪಕಾರ ಆಯ್ತು ಶಾನ್ಭೋಗ್ರೆ. ಹ್ಞೂ, ನಾನು ಯೋಚನೆ ಮಾಡ್ಕೊಂಡು ನಿಂತಿದ್ನೆ, ಏನು ಮಾಡ್ಬೇಕಂತ ದಿಕ್ಕೇ ತೋಚಿಲ್ಲ.
ಏನು ಮಾಡೋಕ್ಕಾಗ್ತದಮ್ಮ? ನೋಡಮ್ಮ, ನಾ ಫ್ಯಾಕ್ಟ್ರಿನಾಗ ಕೆಲಸ ಅದೇ, ಬಂದು ಮಾಡಂಗಿದ್ರೆ ಮಾಡುವ. ನಾನು ಆವತ್ತಿಂದನೇ ಹೇಳ್ತಾನೆ ಇದ್ದೀನಲ್ಲ.
ಯಾಳಾದ ಒಂದು ಎಮ್ಗೋಟ್ ಕಟ್ಕೊಂಡ್ಬಿಟ್ಟಿದ್ದೀನಿ. ಹ್ಞೂ ಶಾನ್ಭೋಗ್ರೆ, ಅದಕ್ಕೆ ಕಲ್ದಿರಿದ್ದೀನಿ.
ಹೌದಾ, ನಿನ್ನ ಇಷ್ಟನಮ್ಮ, ಬರಂಗಿದ್ರೆ ಬಾ. ಯಾವ್ದಾನ ನಿನ್ಗೆ ವಯಸ್ಸಿಗೆ ತಕ್ಕನದು ಯಾವ್ದಾನ ಒಂದು ಕೆಲಸ ಕೊಡ್ತಾರೆ, ಮಾಡುವ. ಆಗಲ್ಲ, ನಮಗೂ ವಯಸ್ಸಾಗೋಗದೆ, ಇನ್ನು ಜೀವನ ನಡೆಸ್ಬೇಕಲ್ಲಮ್ಮ. ಹಾಂ.
ಸರಿ ಶಾನ್ಭೋಗ್ರೆ, ಆಯಿತು.
ಹಾಂ ಸರಮ್ಮ, ಮಗುನೆಲ್ಲ ಒಯ್ಯಕ್ಕೆ ಹೋಗ್ಬೇಡ. ಏ ಯಾಲ್ರ ಹೇಳ್ಸೌಂಡಿದೆ ಕೊಟ್ಟಿಂದ మీరేం చేస్తారప్ప? కొసుకి ఎగ్గపెట్టింటారు కదా, తప్పు కదా.
మేమేం పెట్టింది తాత, పటాకి అన్నిట్నా అటు పోయి అటు బుడిపోయా. ఏం చేత కయ్యలేదు తాత, అయిపోయిందే.
బొలి తీటిಗಳಮ್ಮ, ಅವ್ನು ನಮ್ಮೋನು ಅವನೇ ಬೊಲೆ తీటిಗಳು.
తీట్లం లేదు, మేము మంచోళ్ళే. ఏం అయిపోయిందిలే, ఏం చేత పెట్టిందే.
ಬೊಲೆ ಘಾಟಿ ನನ್ನ ಮಗ ನೀವು.
ಘಾಟಿ ಘಾಟಿ ಇವನು. ಹ್ಞೂ, ಕಮ್ಮಿ ಆದನಲ್ಲ ಇವನು ಪಿಳ್ಳೆ.
ಸರಮ್ಮ ಜಮ್ಮ.
ముస్లిం తోడి నవ్వుతాంది.
ఊరికే ఉండప్ప, నువ్వు అట్లంతా చేయకూడదు, తప్పు కదా. ಇನ್ನೊಂದ್ಸತಿ ಯಾರನ್ನ ಪಟಾಕಿಗಳು ಅನ್ಸ್ಬೇಕು, ಮನೆಗಳ ಹತ್ರ ಬೀಳ್ತಾವೆ ಇಬ್ಬರು ಏಟುಗಳು.
కాసు వచ్చినట్టు ఎట్ట మాట్లాడుతా ఉంది? ఆవిడే చూస్తే వంద ఎట్లా పోదు అని చెప్తా ఉండే. ఇప్పుడు చూడు ఎట్లా అంటా ఉంది.
ನಡೆಯಲ್ಲ ಒಳಗೆ ನಡಿಯ, ಎಷ್ಟು ಮಾತಾಡ್ತಾನೋ ಇರೋದು ಮೂರಡಿ. ನಡಿ ಅವತ್ತ.
ಪಾಪ ಮುಳ್ಳಿನ ಹೋಗುತ್ತಾಳೆ ಏನೋ ದಯಮ್ನ ಹೋಯ್ತಾಯ್ತು ಮಾತಾಡಕ. ಅಪ್ಪ.
ಏನು ಮಾಡ್ತಾ ಇರೋದು?
ಅಪ್ಪ, ಇವತ್ತು ನಾನು ಎಂತ ಕಿತ್ತ ಮಾಡಿದೀನಿ ಗೊತ್ತಾ?
ಏನೋ ನನ್ನ ಮುದ್ದುಕಂತ ಅಂತ ಗನಂದಾರಿ ಕೆಲಸ ಮಾಡಿರೋದು. ನೋಡಪ್ಪ, ನಿನ್ನಿಷ್ಟ, ನಿನ್ನ ಹೆಂಡತಿ ಇಷ್ಟ, ನಿನ್ನ ಮಗನಿಷ್ಟ. ನನ್ನ ಕೈಲಿ ನಿನ್ನ ಮಗನ್ನ ಸುಧಾರ್ಸೋಕ್ಕಾಗಲ್ಲ, ನಾನು ಹೇಳ್ಬಿಡ್ತಾ ಇದ್ದೀನಿ. ಹ್ಞೂ, ಇವತ್ತೇ ಲಾಸ್ಟ್, ಅವನ ಜವಾಬ್ದಾರಿ ನನ್ನ ಕೈಲಿ ಆಗಲ್ಲ. ಯಾಕಮ್ಮ, ಏನಾಯ್ತಮ್ಮ? ಅಲ್ಲೇ ಅವ್ನು ನೋಡು, ದೊಡ್ಡ ಮನುಷ್ಯನು ಕೇಳು. ದೊಡ್ಡ ಮನುಷ್ಯನು ಇಲ್ಲೇ ಅವ್ನು ನೋಡು, ಕೇಳು. ಬರಕಂತ ಇಲ್ಲಿ ಏನು ಮಾಡಿದೆ, ಏನು ಮಾಡ್ದಂತ?
ನಾನಿವತ್ತು ದಯಾಮ್ ನೋಡು ಉಳ್ಳಾನಕ ಬೆಂಕಿ ಇಟ್ಬಿಟ್ಟು ಬಂದಿದ್ದೀನಿ.
ಅಯ್ಯೋ, ಹಂಗೆಲ್ಲ ಮಾಡ್ತಾರಾ? ಹಾಂ.
ನಾನು ಬೇಕಂತ ಇಟ್ಟಿಲ್ಲಪ್ಪ. ಹ್ಞೂ, ಅದೇ ಹೋಯ್ತು, ಏನು ಮಾಡಕ್ಕಾಗಲ್ಲ. ಬೂತ್ ಎತ್ತಡ ಅಂಚಿನ ಅದು ಜಿಲ್ ಅಂತ ಹೋಯ್ತು. ಹ್ಞೂ.
ನೋಡ್ದೇನಪ್ಪ, ನೋಡ್ದಾ? ನನ್ನ ಕೈಲಿ ಆಗಲ್ಲಪ್ಪ, ಅವನ್ನ ಸುಧಾರ್ಸಕ್ಕಂತೂ ನನ್ನ ಕೈಲಿ ಆಗೋದೇ ಇಲ್ಲ. ಹಂಗೆಲ್ಲ ಮಾಡ್ತಾರಾ? ತಪ್ಪು ತಾನೇ? ಹಾಂ, ಪಾಪ ಜಯಮ್ಮನ.
ಇವಾಗ ನೀನು ಕಾಸು ಕಟ್ಕೊಳಪ್ಪ, ಕಾಸು ಕಟ್ಕೊಳ.
ನನ್ನ ಹತ್ರ ಇಲ್ಲಪ್ಪ ಕಾಸು. ಹ್ಞೂ, ಎಲ್ಲ ಕಾಸು ಶಿವಪ್ಪ ತಾತನ ಕೈಲಿ ಹೋಗೋದು. ಶಿವಪ್ಪ ತಾತನು ಕಾಸು ಕಟ್ಕೊಡ್ಬೇಕು. ಹ್ಞೂ.
ಅದು ಇನ್ನೇನಿಲ್ಲಪ್ಪ, ಶಿವಪ್ಪ ತಾತನ ಜೊತೆಲೆ ನಂಗೆ ಬೀಟವೆ ಏತಲು ಏನ ನೀನು ಇಂಥ ತತ್ತ ಮಾತಾಡ್ತೀಯ ಅಂತ.
ಬೀಳ್ಬೇಕು ಬೀಳ್ಬೇಕು ಏಟುಗಳು. ಎಂಥ ಕೆಲಸ ಮಾಡ್ತೀಯ ನೋಡು ಪಾಪ ಜಯಮ್ಮನ. ಹಾಂ ಅಮ್ಮ, ಕಾಸು ತೀರೋರ್ಗು ಇವನ್ನ ಜಯಮ್ಮನ ಮನೆಗೆ ಎಮ್ಮೆ ತೊಳೆಯಕ್ಕೆ ಕೂಡಮ್ಮ.
ಅಯ್ಯೋ, ನಾನು ದಯಮ್ಮನ ಮನೆಗ ಎಮ್ಮೆ ತೊಳ್ಕೊಂಡಿರಕ?
ಹ್ಞೂ, ಎಮ್ಮೆ ತೊಳ್ಕೊಂಡು ಅದ್ರ ಸಗಣಿ ಎತ್ಕೊಂಡು ಅದಕ್ಕೆ ಮೇವು ಹಾಕ್ಕೊಂಡು ಇರೋ ಕಾಸು ಮುಗಿಯೋರ್ಕುನ.
ಇಲ್ಲಪ್ಪ, ನಾನು ಶಿವಪ್ಪ ತಾತ ಅಂತ ಮಾತಾಡ್ಬಿಟ್ಟು ದಯಮ್ಮನ್ ಕಾಸು ಕೊಟ್ಟಿದ್ದೀನಿ.
ಹ್ಮ್.
ತಾತನ ಬರ್ಲಿ, ಬೀಳ್ತಾವಿರು ನಿನ್ ಗೇಟ್ಗಳು. ತೀಟೆ ಸುಬ್ಬನ್ಗ ಬೀಳೇ ಬೀಳ್ತವೆ ಏಟುಗಳು ನಿಂಕ.
ಅಯ್ಯಯ್ಯೋ, ಏನ್ ಮಾಡೋದು? ಹ್ಮ್.
ಆ ಮನೆಗೆ ಹೋಗ್ಬಿಟ್ಟು ರೊಗ್ಗಚ್ಕೊಂಡು ಮಲ್ಕೊಂಬಿಟ್ಟವನೆ. ಹ್ಞೂ, ನಾನು ಎತ್ತೋದ್ನ ಎತ್ತೋದ್ನ ಅಂತ. ಈ ಕಿತಾಪತಿಗಳು ಬೇರೆ ಮಾಡ್ತಾ ಇದೀಯ ನೀನು?
ಹ್ಮ್. ಅಯ್ಯೋ, ಎಂತ ಕೆಟ್ಟ ಆಗೋಯ್ತು. ಎಮ್ಮೆ ಕಾ ಹ್ಮ್ ಹ್ಮ್ ಚೆನ್ನಾಗಿ ಹಾಕೊಂಡು ಮೇವು ತಂದು ತಪ್ಪೆ ಹಾಕೊಂಡು ಇಡೋದು ನಾನು.
ಹ್ಞೂ, ಇರ್ಬೇಕಪ್ಪ. ಅವ್ರ ದುಲ್ಲಾಮಿಗೆ ಬೆಂಕಿ ಬಿಟ್ಟಿದ್ಯಲ್ಲ. ಅಮ್ಮ, ಬಿಟ್ಬಿಟ್ಟು ಹೋಗ ಅವ್ರ ಮನೆ ಹತ್ರ. ಹ್ಞೂ, ಅವನು ಮುರಳಿನೂ ಇತ್ತಾನೆ, ಇಬ್ರು ಜೊತೆಗಿರ್ಲಿ. ಬಿಟ್ಬಿಟ್ಟು ಬರ್ತೀನಿ ಇರು.
ಏ ಬಾನು, ಬಾನು,
ಅವಳು ತಾತನ್ ಬನ್ನು, ಲೇ ಬನ್ನು.
ನಾನು ಎಲ್ಲೆಲ್ಲ ಹೋಗಿ ಮುತ್ತಿ ಬಿದ್ದೀನಿ. ಅಜ್ಜಿ ಇಲ್ಲ ಇಲ್ಲ ಅಂತೇಳು, ಅವನಿಲ್ಲ ಅಂತೇಳು.
ಎಲ್ಲಿಗೂ ಹೋಗಿರೋದು?
ಅಪ್ಪ, ಅವನಿಲ್ಲ ಇಲ್ಲ ಅಂತೇಳು.
ಎಲ್ಲ ಅವನ? ಎಲ್ಲ ಅವನ? ಹಾಂ, ಅವ್ರ ಉಲ್ಲಾಮೆಗೆ ಬೆಂಕಿ ಇಟ್ಬಿಟ್ಟು ಬಂದವನಂತಲ್ಲ, ಇವನ್ಕ ಬಿಡ್ಬೇಕಲ್ಲ ಸರಿಯಾಗಿ. ಎಲ್ಲ ಅವನವನ ಕರ್ಸ. ಎಲ್ಲ ಅವನು ಬೀಳ್ತವೆ ಇವತ್ತು ಏಟ್ಗಳು ಅವನ್ಕ. ಆಚೆ ಕಡೆ ಮರಕ ತಲೆ ಕೆಳಕಾಕೆ, ಕಾಲುಗಳ ಮೇಲಕ್ಕಾಕೆ, ಕೆಳಗಡೆ ಒಣಮೆಣ್ಸಿನ್ಕಾಯಿ ಘಾಟಾಕ್ತೀನಿ. ಏನು ತೀಟೆ ತೀಟೆ ಆಗೋಗ್ಬಿಟ್ಟವನೆ. ಹಾಂ,
ಅಯ್ಯಯ್ಯೋ, ಏನು ಮಾಡೋದು ಇವಾಗ? ತಿತ್ತ ತಗೋತೀನಿ ನಾನು ಶಿವಪ್ಪ ತಾತನ ಕೈಲೇ.
ಹಂಗೆ ಮಾಡಿ ಹೇಳ್ತೀನಿ. ಹ್ಞೂ, ಒಣಮೆಣ್ಸಿನ್ಕಾಯಿ ಘಾಟ್ ಹಾಕುವ, ನೀನು ಅಂಕಿತ ಹೋಗ್ಕೊಡ್ತು. ಹೋದ್ರೂ ತೀಟಿಗೆ ಮಾಡ್ಕೊಡ್ತು. ಉಲ್ಲಾಮ ಹತ್ರ ಹೋಗಿ ಪಟಾಕಿ ಅನ್ಸು ಅಂತ ಹೇಳಿದ್ರಾ?
ಎತ್ತದ ರುದ್ರ ಅವನ?
ಅಪ್ಪ ಮೇಲೆ ಮುಚ್ಚಿಕೊಂಡು ನೋಡಿ, ಈ ಕಡೆಗೆ ಬಾ ಕಾಣಿಸ್ತಾನೆ. ಅಪ್ಪ ಇಲ್ಲಪ್ಪ, ಅವನು ಎಲ್ಲೋದು ನಂಗೆ ತಿಳಿದು.
ಬಡವ ರಾಸ್ಕಲ್, ಇಳಿದು ಬಾ ಕೆಳಕ್ಕೆ, ಇಳಿದು ಬಾರ ಕೆಳಕ್ಕೆ.
ಶಿವಪ್ಪ ತಾತ, ನೀನೇನ ನನ್ನನ್ನ ಬೈಯಿ ಅಂದೆ ನೀನ, ನಾನು ಜೆ ಸಿ ಬಿ ತಗೊಂಡ್ಬಂದು ಈ ಎರಡು ಮನೆಯನ್ನು ದಬರ್ತೀನಿ. ಹ್ಞೂ, ಉತ್ತಾಡು ನನ್ನ ಬೈಕುದ್ ನೀನ.
ಜೆ ಸಿ ಬಿ ತಕೊಂಬಂದು ಎರಡು ಮನೆನೂ ಬೀಳ್ತೀಯಾ? ಬಾರ, ನೀನು ಗಟ್ಟಿನೋ ನಾನು ಗಟ್ಟಿನೋ ನೋಡೇ ಬಿಡ್ತೀನಿ ಬಾರ. ನಾನು ಕಟ್ಸಿರೋ ಮನೆಗೆ ನೀನು ಅದು ಹೆಂಗೆ ಬೀಳ್ಸಾಕ್ತೀಯ ಬಾರ. ಜೆ ಸಿ ಬಿ ತರಷ್ಟು ದೊಡ್ಡವನಾಗೋಗಿದ್ಯಾ ನೀನು? ಬಾರ ಕೆಳಕ್ಕೆ ಇಳಿದು.
ನೀನೇನ ನನ್ನ ಬೈಯೋದು ಒಯ್ಯೋದು ಮಾಡಿದ್ಯ ಅಂದ್ರೆ ನಾನು ಊರು ಬಿಟ್ಟಿದ್ದು ಒತ್ತಾಯ್ತೀನಿ ಅಷ್ಟೇ. ಹ್ಞೂ, ನೋಡ್ತಾ ಇರೋ.
ಬರ್ಬೇಕು ಕೆಳಕ್ಕೆ.
ನಾನು ಬಾಡ ತಕ ಒತ್ತಾಡ್ತೀನಿ ನೋಡು. ಹ್ಞೂ, ಬಾಡ ತಕ ಬಾಡ ದೇತಕ ಒತ್ತಾಡ್ತೀನಿ ನಾನು.
ವಾ, ಇವನು ಇವಾಗಿರೋದು ಪಾಕಿಸ್ತಾನದಾಗೇನು?
ಪಾಕಿಸ್ತಾನದಾಗಿದೆಯಲ್ಲ ಇವಾಗ ನೀನು?
ಬಾರೋ ಬಾರೋ, ಇಳಿದು ಕೆಳಕ್ಕೆ ಇಳಿದು ಬಾ.
ನಾನ್ ಬರಲ್ಲಪ್ಪ. ಹ್ಞೂ, ನೀನು ಹೋಗ್ತೀನಿ ನನ್ನ ಹೋಗ್ತೀನಿ ನನ್ನ, ನಾನು ಬರಲ್ಲ. ಅದ್ದಯಮ್ಮಂತ ಕಾಸಿನ ತೊತ್ತಿಳಪ್ಪ ಶಿವಪ್ಪ ತಾತ, ಕಾಸಿನ ತೊತ್ತಿಳ.
ನಾನ್ಯಾಕೆ ಕೊಳ್ಳೆ? ನೀನು ಉಲ್ಲಾಮೆಗೆ ಬೆಂಕಿ ಇಕ್ಕಿರೋದು. ನಾನೇ ಕೊಳ್ಳೆ? ನೀನು ಉಲ್ಲಾಮೆಗೆ ಬೆಂಕಿ ಇಕ್ಕಿರೋದು, ನೀನೇ ಕೊಡ್ಬೇಕು ಕಾಸುಗಳು.
ಇವಾಗ ಅದೆಲ್ಲ ಕತೆ ಯಾಕ? ಇವನ್ನ ಕರ್ಕೊಂಡೋಗಿ ಜೇವನವ್ರ ಮನೆಗೆ ಬಿಡ್ತೀನಿ. ಆ ಎಮ್ಮೆ ತೊಳ್ಕೊಂಡು ಎಮ್ಮೆಗೆ ಮೇವು ಹಾಕೊಂಡು ತಪ್ಪಿಗೆ ಬಾಸ್ಕೊಂಡು ಇರ್ಲಿ ಕಾಸ್ತಿರೋರ್ಕುನು.
ಏ ಗೌಡೆ.
ಮುಚ್ಚ ಬಯೇ, ಮುಚ್ಚ ಬರ. ಒಂದೆರಡು ಜೊತೆ ಬಟ್ಟೆಗಳು ಬ್ಯಾಗಕ್ಕೆ ಹಾಕೊಡ್ತೀನಿ ನಡಿ, ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀನಿ.
ಕರೆಕ್ಟ್, ಒಳ್ಳೆ ಕೆಲಸ ಮಾಡಿದೆ. ಇಳಿದು ಬರಬೇಕು.
ಮುಂದುವರಿಯುವುದು.